ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದೇನೆ. ತಮ್ಮ ಮೂಲಕ, ಮಾಧ್ಯಮದ ಮೂಲಕ ನಮ್ಮ ಪದವೀಧರ ಕ್ಷೇತ್ರದ ನೋಂದಾಯಿತ ಮತದಾರರಲ್ಲಿ ನನ್ನ ವಿನಂತಿ, ಜೂನ್ 3ನೇ ತಾರೀಕಿಗೆ ನಡೆಯುವಂಥ ಚುನಾವಣೆಯಲ್ಲಿ K Raghupati Bhat ಅಂತ ಹೆಸರಿನ ಮುಂದೆ, ಇದರಲ್ಲಿ ಯಾವುದೇ ಚಿಹ್ನೆ ಇರಲ್ಲ, ಹೆಸರಿನ ಮುಂದೆ ಒಂದು ಗುರುತನ್ನು ಹಾಕುವುದರ ಮೂಲಕ ನನಗೆ ವಿಧಾನ ಪರಿಷತ್ತಲ್ಲಿ ಪದವೀಧರರ ಎಲ್ಲರ ಪರವಾಗಿ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನೀಗಾಗಲೇ ಜನಪ್ರತಿನಿಧಿಯಾಗಿ 2001ನೇ ಇಸ್ವಿಯಲ್ಲಿ ಉಡುಪಿ ನಗರಸಭೆಯ ನಗರಸಭಾ ಸದಸ್ಯನಾಗಿ, 2004, 2008 ಮತ್ತು 2018 ಹೀಗೆ ನಾನು ಸ್ಪರ್ಧಿಸಿದಂಥ 3 ವಿಧಾನಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಸದಸ್ಯನಾಗಿ ಆಯ್ಕೆಯಾಗಿ ಪ್ರಾಮಾಣಿಕವಾಗಿ ಜನರ ಕೆಲಸವನ್ನು, ಪಕ್ಷದ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದಂಥ ಒಂದು ಸಂತೃಪ್ತಿ ನನಗಿದೆ. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಶಾಸಕರಾಗಿ ಅಭಿವೃದ್ಧಿಯ ಕೆಲಸಗಳು, ಸರ್ಕಾರಗಳಿಂದ ಎಷ್ಟು ಅನುದಾನಗಳನ್ನು ತರಬೇಕಾ ಅದೆಲ್ಲವನ್ನ ವಿಶೇಷವಾದ ಪ್ರಯತ್ನ ಮಾಡಿ ವಿಶಿಷ್ಟವಾದಂಥ ಯೋಜನೆಗಳನ್ನು ನಮ್ಮ ಕ್ಷೇತ್ರಕ್ಕೆ ತರುವಂಥ ಒಂದು ಸುಯೋಗ ನನಗೆ ಸಿಕ್ಕಿದೆ. ನೀವು ಉಡುಪಿಯಲ್ಲಿ 2004ಕ್ಕಿಂತ ಮೊದಲು ಉಡುಪಿ ಹೇಗಿತ್ತು, ಉಡುಪಿ ಒಂದು ಕಂಜೆಷನ್ ಸಿಟಿ ಅಂತಿತ್ತು. ಉಡುಪಿಯಲ್ಲಿ ಕೆಲಸ ಮಾಡಿದ ಕೆಲವು ಪತ್ರಕರ್ತರು ನೀವು ಇದ್ದೀರಿ. ಸಿಂಗಲ್ ರೋಡ್, ಉಡುಪಿಯಿಂದ ಮಣಿಪಾಲಕ್ಕೆ ಹೋಗಬೇಕಾದ್ರೆ ಹೋಗ್ಲಿಕ್ಕೆ ಬಸ್ ಇತ್ತು, ಬರಬೇಕಾದ್ರೆ ಶಾರದಾ ಕಲ್ಯಾಣ ಮಂಟಪದಿಂದ ತಿರುಗಿ ಬರಬೇಕಿತ್ತು. ಯಾಕಂದರೆ 2 ಬಸ್ಸು ಪಾಸ್ ಆಗ್ತಿರ್ಲಿಲ್ಲ, ಅಗಲ ಗಿರಿದಿತ್ತು. ಫಸ್ಟ್ ಉಡುಪಿಯಲ್ಲಿ 4 ಲೇನ್ ಯುಗವನ್ನು ಪ್ರಾರಂಭ ಮಾಡಿದ್ದು ನಮ್ಮ ಮಾರ್ಗದರ್ಶಕರಾದ ಡಾಕ್ಟರ್ VS ಆಚಾರ್ಯ ಜೊತೆಯಲ್ಲಿ. ಉಡುಪಿ ಎಲ್ಲ ರಸ್ತೆಗಳನ್ನು ಅಗಲೀಕರಣ ಇರ್ಬೋದು ಅಥವಾ ಇನ್ನಿತರ ಯೋಜನೆಗಳು, ಇದೆಲ್ಲವನ್ನು ನಾನು ಯಶಸ್ಸಾಗಿ ಮಾಡಿದ್ದೇನೆ. ಆಧಾರದಲ್ಲಿ ನಾನು ಶಾಸಕನಾಗಿ, ವಿಧಾನಸಭಾ ಸದಸ್ಯನಾಗಿ ಯಾವ ಕೆಲಸವನ್ನು ಮಾಡಿದ್ದೇನೋ ಆ ಸಾಧನೆಯ ಆಧಾರದಲ್ಲಿ ಇವತ್ತು ಪದವೀಧರ ಮತದಾರರ ಹತ್ರ ಮತವನ್ನು ಯಾಚಿಸ್ತಾ ಇದ್ದೇನೆ.